ಕನಕಪುರ ನಮ್ಮ ಭಾಗದಲ್ಲಿ ಕಳೆದ 15 ವರ್ಷಗಳಿಂದ ಶಾಸಕರಿಲ್ಲದೆ ಅಭಿವೃದ್ಧಿ ಕೆಲಸಗಳು ಕುಂಠಿತಗೊಂಡಿದ್ದವು. ಈ ಬಾರಿ ನಮಗೆ ಶಾಸಕ ಇಕ್ಬಾಲ್ ಹುಸೇನ್ ರವರನ್ನು ಕ್ಷೇತ್ರದ ಜನತೆ ಕೊಟ್ಟಿದ್ದಾರೆ. ಇದರಿಂದ ಹೆಚ್ಚಿನ ಕೆಲಸಗಳನ್ನು ಮಾಡಲು ಸಾಧ್ಯವಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಈಶ್ವರ್ ಹೇಳಿದ್ದಾರೆ. ಹಾರೋಹಳ್ಳಿ ತಾಲೂಕಿನ ಅಜ್ಜೇಗೌಡನವಲಸೆ ಗ್ರಾಮದಲ್ಲಿ ಮತಯಾಚನೆ ಮಾಡಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಡಿ.ಕೆ. ಸುರೇಶ್ ಅವರು ಮತ್ತೊಮ್ಮೆ ಸಂಸದರಾಗಬೇಕೆಂಬ ಇಚ್ಛೆಯನ್ನು ನಾವು ಮನೆ ಮನೆಗೆ ಮತಯಾಚನೆಯನ್ನು ಮಾಡಲು ಹೋದಾಗ ಜನರು ಸ್ವ ಇಚ್ಛೆಯಿಂದ ಹೇಳುತ್ತಿದ್ದಾರೆ ಎಂದರು. ಈ ಭಾಗದಲ್ಲಿ ಈಗಾಗಲೇ ಶಾಸಕ ಇಕ್ಬಾಲ್ ಹುಸೇನ್ ರವರು ಮಲ್ಲಿಗೆಮೆಟ್ಲು ರಸ್ತೆ ಕಳೆದ 20 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಈಗ ಕಾಮಗಾರಿಗೆ ಗುದ್ದಲಿ ಪೂಜೆ ನಡೆದು ಕಾಮಗಾರಿ ಚಾಲನೆಯಲ್ಲಿದೆ. ಈ ಬಾರಿ ನಾವು ಡಿ.ಕೆ. ಸುರೇಶ್ ಅವರಿಗೆ 1500 ಅಧಿಕ ಮತಗಳ ಲೀಡ್ ನೀಡಲಿದ್ದೇವೆ ಎಂದರು. ಹಾರೋಹಳ್ಳಿ ಮರಳವಾಡಿ ಹೋಬಳಿಯ ಮಾಜಿ ಕಾಂಗ್ರೆಸ್ ಅಧ್ಯಕ್ಷರಾದ ತಿಮ್ಮಪ್ಪನವರು ಮಾತನಾಡಿ, ತೋಕಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಕಾಂಗ್ರೆಸ್ ಮುಖಂಡರು ಡಿ.ಕೆ. ಸುರೇಶ್ ಪರ ಮತಯಾಚನೆಯನ್ನು ಮಾಡುತ್ತಿದ್ದೇವೆ. ಪ್ರತಿ ಮನೆಗಳಿಗೆ ಹೋದಾಗ ಒಳ್ಳೆಯ ಆಶಾಭಾವನೆಯನ್ನು, ನಮ್ಮ ನಾಯಕರ ಬಗ್ಗೆ ಒಲವನ್ನು ಮತದಾರರು ವ್ಯಕ್ತಪಡಿಸುತ್ತಿದ್ದಾರೆ ಎಂದರು. ನಮ್ಮ ನಾಯಕರು ಈಗಾಗಲೇ ಈ ಭಾಗದ ರೈತರ ಜಮೀನುಗಳಿಗೆ ಕಾಡಂಚಿನಿಂದ ಬರುತ್ತಿದ್ದ ಆನೆಗಳ ಹಾವಳಿ ತಡೆಗಟ್ಟಲು ಆನೆ ಕಾರಿಡಾರ್ ಯೋಜನೆಯನ್ನು ಮಾಡಿದ್ದಾರೆ. ರೈತರಿಗೆ ಪ್ರತ್ಯೇಕವಾದ ಎಚ್ವಿಡಿಎಸ್ ಯೋಜನೆಯ ಮೂಲಕ ಟ್ರಾನ್ಸ್ಫಾರ್ಮರ್ ಕೊಟ್ಟಿದ್ದಾರೆ. ಹಾಗೆಯೇ ಪ್ರತಿ ಗ್ರಾಮ ಪಂಚಾಯಿತಿಗಳಿಗೆ 150 ಆಶ್ರಯ ಮನೆಗಳನ್ನು ನೀಡಿದ್ದು, ಸಾರ್ವಜನಿಕರ ಕೆಲಸಗಳನ್ನು ನಮ್ಮ ನಾಯಕರು ಮಾಡಿದ್ದಾರೆ. ಹಾಗಾಗಿ ನಮ್ಮ ಅಭ್ಯರ್ಥಿಯ ಮಾಡಿರುವ ಕೆಲಸಕ್ಕೆ ಕೂಲಿಯನ್ನು ಕೇಳುತ್ತಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ವಿಶ್ವಪ್ರಿಯ ಮಾತನಾಡಿ, ನಾವು ಈ ದಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಕೆ. ಸುರೇಶ್ ಪರ ಮತಯಾಚನೆಯನ್ನು ಮಾಡುತ್ತಿದ್ದೇವೆ. ಈಗಾಗಲೇ ಕಾಂಗ್ರೆಸ್ ಪಕ್ಷವು ನೀಡಿರುವ ಐದು ಗ್ಯಾರಂಟಿ ಕಾರ್ಯಕ್ರಮಗಳು ಜೊತೆಗೆ ಮಹಿಳೆಯರಿಗೆ ಹೆಚ್ಚು ಅನುಕೂಲವಾಗಿದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಕೆ. ಸುರೇಶ್ ಗಲ್ಲದೆ ಬೇರೆ ಯಾರಿಗೂ ಮತ ನೀಡುವುದಿಲ್ಲವೆಂದು ಮಹಿಳೆಯರು ಹೇಳುತ್ತಿದ್ದಾರೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಮುಂದೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ನಮ್ಮ ಸರ್ಕಾರ ಪ್ರತಿ ಕುಟುಂಬಕ್ಕೆ 1 ಲಕ್ಷ ರೂಪಾಯಿಯನ್ನು ಸಹ ನೀಡುತ್ತಿದೆ ಎಂದು ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕೋನಾಳದೊಡ್ಡಿ ರಾಮಕೃಷ್ಣಪ್ಪ, ಶ್ರೀನಿವಾಸ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಬಳಗೆರೆ ಪ್ರದೀಪ, ನಮ್ಮ ಸದಸ್ಯರಾದ ಮಲ್ಲೇನಹಳ್ಳಿಯ ದೊಡ್ಡಯ್ಯ, ಅಜ್ಜೇಗೌಡನವಲಸೆ ಪರಮೇಶ್, ಅಶ್ವಥ್, ದುನಸಂದ್ರದ ಪ್ರಶಾಂತ್, ತೋಕಸಂದ್ರ ಕುಮಾರ್, ಚೋವಯ್ಯನ ದೊಡ್ಡಿಯ ಅರುಣ್, ಮಣಿಯಂಬಾಳ್ ಪುಟ್ಟಮಾದಯ್ಯ, ರಘು, ಗುತ್ತಲುಣಸೆ ಸುದೀಪ್, ಮರಿಗೌಡನ ದೊಡ್ಡಿಯ ರಾಜು, ಮಲ್ಲಿಗೆಮೆಟ್ಲು ನವೀನ್, ನಾಗರಾಜು, ಬೈರೇಗೌಡ, ದೊಡ್ಡ ಶಿವಣ್ಣ, ಹನುಮಂತು ಮೊದಲಾದವರು ಮತಯಾಚನೆ ಮಾಡಿದರು.
ಚೆನ್ನಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮ ವಾತಾವರಣ ಇದೆ. ಎಲ್ಲರೂ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ಹೀಗಾಗಿ ಗ್ಯಾರಂಟಿ ಈಗ ಯೋಜನೆ ಇದೆಯಲ್ಲ, ಅದು ತುಂಬ ವರ್ಕ್ ಆಯ್ತಾ ಇದೆ. ಪ್ರತಿಯೊಬ್ಬರಿಗೂ 2000 ಮತ್ತು ಅಕ್ಕಿ ಕಾಸು ಪ್ರತಿಯೊಂದು ಬರ್ತಾ ಇದೆ. ಈಗ ನೆಕ್ಸ್ಟು ಕೇಂದ್ರ ಸರ್ಕಾರ ಬಂದರೆ 1 ಲಕ್ಷ ಅಂತ ಮಾಡಿದ್ದಾರೆ ಹೆಣ್ಮಕ್ಳಿಗೆ. ಅದು ತುಂಬ ಹೆಣ್ಮಕ್ಳು ಇಂಟ್ರೆಸ್ಟ್ ಆಗಿ ಕಾಂಗ್ರೆಸ್ಗೆ ಹಾಕ್ತೀವಿ ಓಟು ಅಂತೇಳಿ ಪರವಾಗಿದ್ದಾರೆ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಜ್ಜಗೌಡನವಲಸೆ ಗ್ರಾಮದಲ್ಲಿ ನಮ್ಮ ಅಭ್ಯರ್ಥಿಯಾದಂಥ, ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಡಿ.ಕೆ. ಸುರೇಶ್ ಅವರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಇಲ್ಲಿ ಕಾರ್ಯಕರ್ತರು ಎಲ್ಲ ಗ್ರಾಮದವರು ಸೇರಿದ್ದಾರೆ. ಹಾಗೆ ಗ್ರಾಮಸ್ಥರು ಕೂಡ ನಮಗೆ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮ ಗ್ರಾಮದ ತೋಕಸಂದ್ರ ಗ್ರಾಮದ ವ್ಯಾಪ್ತಿಯಲ್ಲಿ ಮತದಾರರದ್ದು ಸಮೀಕ್ಷೆ ನೋಡಿದ್ರೆ ನಮ್ಮ ಕಾಂಗ್ರೆಸ್ ಒಲವಿದೆ. ನಾವು ಗೆದ್ದೇ ಗೆಲ್ತೀವಿ ಈ ಬಾರಿ. ಮತ್ತೆ ಲೋಕಸಭೆಗೆ ನಮ್ಮ ಅಭ್ಯರ್ಥಿನ ಜಯಗಳಿಸಿ ಕಳಿಸ್ಕೊಡ್ತೀವಿ ಅಂತ ಹೇಳಿ ಜನರೇ ನಮಗೆ ಉತ್ಸಾಹ ಭರಿತವಾಗಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ನಾವು ಗೆಲ್ಲೋದ್ರಲ್ಲಿ ಏನು ಸಂಶಯ ಇಲ್ಲ, ನಾವು ಗೆದ್ದೇ ಗೆಲ್ತೀವಿ. ಜೈ ಕಾಂಗ್ರೆಸ್, ಡಿ.ಕೆ. ಸುರೇಶ್ ಅವರಿಗೆ.
ಈಗ ಹಿಂದೆ ನಿಮ್ಮ ತೋಕಸಂದ್ರ ಪಂಚಾಯತಿನಲ್ಲಿ ಎಷ್ಟು ಕೊಟ್ಟಿದ್ರಿ ಲೀಡು, ಈಗ ಏನು ಕೊಡ್ತೀರಿ?
ಅದು ಇವರು ಹೇಳ್ಬೇಕು.
ಹೇಳಿ.
ಹಿಂದೆ JDSಗೆ MLA election 320 ಓಟಿತ್ತು. ಈಗ ನಾವು 1,500ರಿಂದ 2,000 ಲೀಡ್ ಕೊಡ್ಬೇಕು ಅಂತ ನಾವೆಲ್ಲ ಒಗ್ಗಟ್ಟಾಗೆಲ್ಲ ಎಲ್ಲ ಕಡೆ
ಕೆಲಸ ಮಾಡ್ತಾ ಇದೀವಿ.
ನಮ್ಗೆ 1,500 ಲೀಡ್ ಕೊಡುವಂತ ನಾವೆಲ್ಲ ಒಗ್ಗಟ್ಟಿಂದ ಎಲ್ಲ ಮನೆ ಮನೆಗೆ ಹೋಗ್ತಾ ಇದೀವಿ. ಎಲ್ಲರೂ ಮತ ಕೇಳ್ತಾ ಇದ್ದೀವಿ. ಡಿ.ಕೆ. ಸುರೇಶನ ಪರವಾಗಿ ಗೆಲುವು ಖಚಿತ. ಅದರಿಂದ ಎಲ್ಲ ಎಲೆಕ್ಷನ್ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ.
ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೆಳಗ್ಗೆಯಿಂದ ಯಾವ ಊರುಗಳನ್ನ ಇದು ಮಾಡಿದ್ದೀರಾ?
ನಾವು ಬೆಳಗ್ಗೆ ಬಳಗೆರೆ, ಮರಿಗೊಂಡಿ, ಚೌವನದೊಡ್ಡಿ, ಮಲೆನಹಳ್ಳಿ, ಈಗ ಬಂಡೆ ಮುಗಿದು ಅಜ್ಜೆಗೊಳಿಸಿ ಬಂದಿದ್ವಿ. ಅಜ್ಜೆಗೊಳಿಸಿ ಮುಗಿಸ್ಕೊಂಡು ಕೋಣಾಳಿಗೆ ಹೋಗ್ತಾ ಇದ್ವಿ. ಕೋಣಾಳಿನ ಮನೆ ಮನೆಗೆ ಹೋಗ್ತಾ ಇದ್ವಿ.
ಈಗ ನಿಮ್ಮ ಅಭ್ಯರ್ಥಿ ಪರವಾಗಿ ಏನು ಹೇಳ್ತಾರೆ ಜನಗಳು?
ಜನಗಳು ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಹಳ್ಳಿಗಳಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ಮತ್ತು ಅವರ ಅಂಥ ಅಭ್ಯರ್ಥಿ ಸಿಗಲ್ಲ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅವರೇ MP ಆಗಬೇಕು ಅನ್ನೋ ಭಾವನೆ, ಮನೋಭಾವನೆ ವ್ಯಕ್ತಪಡಿಸ್ತಾರಲ್ಲ.
ಈಗ
ಮನೆ ಮನೆಗೆ ಕಾವೇರಿ, ಇವಾಗ ಕಾವೇರಿ ಕೊಡ್ತಾ ಇದೀವಿ ನಾವು ಎಲ್ಲರೂ, ನಮ್ಮ ಅಕ್ಕ ತಂಗಿ ಎಲ್ಲರಿಗೂ ಮನವರಿಕೆ ಮಾಡ್ತಾ ಇದ್ದೀವಿ.
350 ಕೋಟಿ ಬಿಡುಗಡೆ ಆಗಿದೆ ಕಾವೇರಿ ವಾಟರ್ಗೆ BWSSB ಇಂದ. ಪ್ರಾರಂಭ ಮಾಡಬೇಕು ಕೆಲಸನ, ಚುನಾವಣೆ ಆದ್ಮೇಲೆ ಮಾಡ್ತಾರೆ. 350 ಕೋಟಿ ಎಲ್ಲ ಕೆರೆಗೂ ನೀರು ತುಂಬಿಸಲಿಕ್ಕೆ ಸ್ಯಾಂಕ್ಷನ್ ಆಗಿದೆ, ದುಡ್ಡು ಕೂಡ ಬಿಡುಗಡೆ ಆಗಿದೆ. ಅದು ಪ್ರಗತಿಲಿ ಎಲ್ಲ ಇದೆ, ಕೆಲಸ ಸ್ಟಾರ್ಟ್ ಮಾಡಬೇಕು.
ಈಗ
ಚುನಾವಣೆ ಆದ ಇದರಿಂದ ನೀತಿ ಸಂಹಿತೆಯಿಂದ ಕೆಲಸ ನಿಂತಿದೆ.
ಈಗ
ಈಗ
ಮಾವತಿಗೆ
ಆನೆ ಕಾರಿಡಾರ್ ಯೋಜನೆ 45 ಕೋಟಿ ಮಾಡಿದ್ದಾರೆ.
ಆನೆ ಕಾರಿಡಾರ್ ಯೋಜನೆ ಮಾಡಿದ್ದಾರೆ,
45 ಕೋಟಿ ಸ್ಯಾಂಕ್ಷನ್ ಕೆಲಸ ನಡೀತಾ ಇದೆ.
ಕುಡಿಯೋ ನೀರನ್ನು ಶುದ್ಧ ಘಟಕಗಳು ಮಾಡಿದ್ದಾರೆ. ಇನ್ನ ಏನ್ ಮಾಡಬೇಕು?
ಆಮೇಲೆ 550 ಕೋಟಿ ಆನೆಕಲ್ಲಿಂದ ನೀರು ಬಿಡ್ತಾವ್ರೆ.
ಗ್ಯಾರಂಟಿಗಳು. ಆಮೇಲೆ ಈಗ ಬನ್ನಿ ಇಲ್ಲಿ, ಈಗ ಪ್ರತಿಯೊಬ್ಬರಿಗೂ ನೀರಾವರಿ ಜಮೀನು ಯಾರು ಬೋರ್ವೆಲ್ ಹಾಕೊಂಡಿದ್ದಾರೆ, ಇಂಡಿವಿಜುವಲ್ ಆಗಿ ಇದಾಕೊಟ್ಟಿದ್ದಾರೆ. ಏನು ರೈತರಿಗೆ ಅದು ಒಂದು ಟ್ರಾನ್ಸ್ಫಾರಮ್.
PDS
ಈಗ ಅದೊಂದು ಎಲ್ಲಾ ಕೆಲಸಕ್ಕಿಂತ ಅತ್ಯುತ್ತಮವಾದ ಕೆಲಸ ನಮ್ಮ ಇಡೀ ಕನಕಪುರ ತಾಲೂಕಿನಲ್ಲಿ.
ಟ್ರಾನ್ಸ್ಫಾರ್ಮರ್ ಚೆಕ್ ಡ್ಯಾಮ್ ಮಾಡವ್ರೆ.
ಚೆಕ್ ಡ್ಯಾಮ್ಗಳಾಗೈತೆ, ಸಾವಿರಾರು ಚೆಕ್ ಡ್ಯಾಮ್ ಆಗೋದು, ನೂರಾರಲ್ಲ ಅದು.
ಈಗ 450 ಕೋಟಿ ಇದರಲ್ಲಿ ಆನೆಕಲ್ಲಿಂದ ಮಾತೃಕೆರೆಗೆ ನೀರು ಬಿಡ್ತಾವ್ರೆ. ಅದರಿಂದ ಈ ಬರ ಬಂದ್ರೂ ಸಹಿತ ನಮಗೆ ಬರ ಕಾಣ್ತಾ ಇಲ್ಲ. ಈ 550 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಯಾವಾಗ ಒಳಗೆ ನೀರು ಬಂದು ಚೆಕ್ ಡ್ಯಾಮ್ ಆದ್ರಿಂದ ಬರ ಇದ್ರೂ ಸಹಿತ ನಮ್ಗೆ ಬರ ಕಾಣ್ದಂಗೆ ಆಗ್ತಾ ಇದೆ. ಬೋರ್ವೆಲ್ ನೀರಿದೆ.
ನಮ್ಗೇನು ಅನ್ನಿಸ್ತಾ ಇಲ್ಲ. ಈಗ ಬೋರ್ವೆಲ್ಗಳು ಯಥಾಸ್ಥಿತಿ ಇದೆ.
ಮತ್ತೆ ಆನೆಗಳು ಡೈಲಿ ಬರ್ತಾ ಇದ್ದವು. ಅದು ಈಗ ನಾನು 45 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಕೆಲಸ ನಡೀತಾ ಇದೆ, ರೈಲ್ವೆ ಕಂಬಿದು. ಮತ್ತೆ ಏನಂದ್ರೆ ಈಗ ಇಲ್ಲಿ ಆನೆ ಬರ್ತಾ ಇರೋದ್ರಿಂದ ರೈತರುಗಳು ಹೋದ್ ಸಾರಿ ಬೆಳೆನೇ ಹಾಕಿಲ್ಲ. ಈಗ ಈ ಸಾರಿ ಧೈರ್ಯವಾಗಿ ಬೆಳೆ ಹಾಕೊಂಬೋದು.
ಈಗ ಪ್ರತಿಯೊಬ್ಬರಿಗೂ ನೋಡಿ,
ಇಷ್ಟೆಲ್ಲ ಕಾರ್ಯಕ್ರಮಗಳಿದೆ.
ರಾತ್ರಿ ನೀರೇ ಕಟ್ಟಿಗೆ ಹೋಗುವಂಗಿಲ್ಲ.
ನೀರೇ ಕಟ್ಟಕ್ಕೆ ಹೋಗಕ್ಕಾಗ್ತಿರಲ್ಲ.
ಈಗ ಪ್ರತಿ ಪಂಚಾಯತಿಗೂ 150 ಮನೆಗಳು ಮಾಡಿಸಿದ್ದಾರೆ. ಮತ್ತೆ 10 ಎಕರೆ ಜಮೀನಲ್ಲಿ ಸೈಟ್ ಕೊಡ್ತಾ ಇದ್ದಾರೆ ನಮ್ಮ ಇಕ್ಬಾಲ್ ಹುಸೇನ್ರು ಮತ್ತೆ ನಮ್ಮ ಡಿ.ಕೆ. ಸುರೇಶ್ ರವರು. ಹಾರೋಹಳ್ಳಿಯಲ್ಲಿ 10 ಎಕರೆ ಜಮೀನು ನೋಡಿ ಎಲ್ಲರಿಗೂ ಸೈಟ್ ಹಂಚ್ಲಿಕ್ಕೆ ರೆಡಿ ಮಾಡಿದ್ದಾರೆ. ಇದೆಲ್ಲ ಸಾರ್ವಜನಿಕವಾಗಿ ಉಪಯುಕ್ತವಾದ ಕೆಲಸ ಮಾಡ್ತಾ ಇದ್ದಾರೆ.
40 ಎಕರೆ.
ಹಾ, ರಸ್ತೆ ಅಗಲೀಕರಣ ಆಗಿದೆ, ಕುಡಿಯೋ ನೀರಿನ ಘಟಕಗಳಾಗವೆ.
ರಸ್ತೆ ಅಗಲೀಕರಣ ಆಯ್ತದೆ.
ವರ್ಷದಿಂದ ರಸ್ತೆ ಇರಲಿಲ್ಲ. ಈಗ ರಸ್ತೆಗೆ ಪೂಜೆ ಮಾಡಿ ರಸ್ತೆ ಕಾಮಗಾರಿ ಕೆಲಸ ನಡೀತಾ ಇದೆ. ಈಗ ಇನ್ನು ಹಲವಾರು ದೊಡ್ಡನಿಂದ ಜಂಕ್ಷನ್ ರಸ್ತೆ ಆಗಿದೆ. ನಮಗೆ MLA ಇರಲಿಲ್ಲ. MLA ಇಲ್ಲಿ ದೇಶದಿಂದ MP ಕೈ ಜೋಡಿಸಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಇಷ್ಟು ದಿವಸ. ಈಗ MLA ಇರೋದ್ರಿಂದ ಎಲ್ಲ ಕೆಲಸಗಳು ನಡೀತಾ ಚೆನ್ನಾಗಿ. ಇನ್ನು ಮುಂದೆ ಚೆನ್ನಾಗಿ ಕೆಲಸ ಮಾಡ್ತಾರೆ.